ಯಾದವ್ರೆ ನಮಸ್ಕಾರ.
ನಮಸ್ಕಾರ ಅಧ್ಯಕ್ಷರೇ.
ಎಲ್ಲಿ ಮಾರ್ರೆ ಸುದ್ದಿ ಸುಲಾಕಿಲ್ಲ, ಕಣ್ಣಿಗೆ ಕಾಣಲ್ಲ ಮಾರ್ರೆ, ಎಂತ ಕತೆ ನಿಮ್ದು?
ಅಧ್ಯಕ್ಷರೇ, ಈಗ ಬಿಸಿ ಅಧ್ಯಕ್ಷ ಸ್ವಲ್ಪ.
ಹೌದಾ, ಏನ್ ಕತೆ, ಏನ್ ವಿಚಾರ?
ಅಂದ್ರೆ ಗೌರ್ಮೆಂಟ್ ಜಾಬ್ ಆಯ್ತು ನನಗೆ.
ಹೌದಾ?
ಹಾ, ಹ್ಞೂ.
ಅಲ್ಲ ಮಾರ್ರೆ, ನಮ್ಗೆ ಹೇಳಲಿಲ್ಲ ಮಾರ್ರೆ ನೀವು.
ನಿಮ್ಗೆ ಹೇಳೋದ್ ಬಿಡಿ, ನನಗೆ ಗೊತ್ತಾಗಿದ್ ಮೊನ್ನೆ ಕಣ್ರಿ.
ಹೌದಾ, ಹೆಂಗೆ, ಎಂತ ಕತೆ?
ಹೆಂಗಂತ ಹೇಳಿದ್ರೆ ಅಧ್ಯಕ್ಷರೇ, ಒಂದ್ 4-5 ತಿಂಗಳಿಂದ ನನ್ನ ಅಕೌಂಟ್ಗೆ 1 ಲಕ್ಷ, 1.5 ಲಕ್ಷ, 50,000, 60,000 ಎಲ್ಲ ಬಂದ್ ಬೀಳ್ತಾನೆ ಇತ್ತು. ಇದು ಎಂತ ದುಡ್ಡಾಗಿರ್ಬೋದು ಅಂತ ನಾನು ಪಾಸ್ಬುಕ್ ಹಿಡ್ಕೊಂಡು ಸೀದಾ ಕರ್ನಾಟಕ ಬ್ಯಾಂಕ್ ಬಂದೆ. ಬಂದು ಇದೊಂದು ಸ್ವಲ್ಪ ಚೆಕ್ ಮಾಡಿ ಅಂತ, ಪಾಸ್ಬುಕ್ ಸ್ವಲ್ಪ ಅಕೌಂಟ್ ಚೆಕ್ ಮಾಡಿ ಅಂತ ಹೇಳಿ ಕೊಟ್ಟೆ. ಇದು ಗೌರ್ಮೆಂಟ್ ದುಡ್ಡು ಅಂತ ಹೇಳ್ಬೇಕು ಅವರು. ಗೌರ್ಮೆಂಟ್ ದುಡ್ಡ? ಹ್ಞೂ ಅಂತ ಹೇಳಿದ್ರು. ಯಾರು? ನಮ್ಮ ಬ್ಯಾಂಕ್ ಮ್ಯಾನೇಜರ್. ನೋಡಿ, ನೀವು ಫುಡ್ ಇನ್ಸ್ಪೆಕ್ಟರ್ ಕಣ್ರಿ ಅಂತ ಹೇಳಿದ್ರು. ನನಗೆ ಭಾರಿ ಖುಷಿ ಆಯ್ತು ಅಧ್ಯಕ್ಷ. ಅಲ್ಲ, ನಾನ್ ಫುಡ್ ಇನ್ಸ್ಪೆಕ್ಟರ್ ಅಂತ ಭಾರಿ ಖುಷಿ ಆಯ್ತು. ಅಲ್ಲಿಂದ ಒಂದೇ ಪೆಟ್ಟು ನಾಗದು ಹೊರಗೆ ಸೀದಾ ಸೊಸೈಟಿಗೆ ಹೋಗಿರೋದ್ ಕಣ್ರಿ. ಸೊಸೈಟಿ ನುಗ್ಗಿ ಗೋಣಿ ಎಲ್ಲ ಕ್ವಾಡಿಕ್ಕಿ ಅಕ್ಕಿ ಮೂಟೆ ಕೈ ಹಾಕಿ ನುಚ್ಚು ಗಿಚ್ಚಿ ಇದಾವಂತ ಹಂಗೆ ಮತ್ತೆ ಸೀಮೆಣ್ಣೆ ಇದು ಬ್ಯಾರ್ಲ್ ಇರ್ತಾವಲ್ಲ, ಅದಕ್ಕೆಲ್ಲ ಕೈ ಎದ್ದಿ ಇದೆ ಸ್ವಂತ ಕೈಲಿ ಎಲ್ಲ ನೀರ್ ಗೀರ್ ಎಲ್ಲ ಮಿಕ್ಸ್ ಮಾಡ್ಕೊಡ್ತಾರೆ. ಈಗಿನ ಕಾಲದ ಹೇಳಕ್ಕಾಗಲ್ಲ, ಎಲ್ಲ ಮಿಕ್ಸ್ ಮಾಡ್ಯಾರಂತ. ಸಕ್ಕರೆ ಎಲ್ಲ ಅಲ್ಲಿ ಮೂಟೆಯಲ್ಲಿ ಇತ್ತಲ್ಲ, ಅದನ್ನೆಲ್ಲ ನಕ್ಕಿ ಎಲ್ಲ ಕರೆಕ್ಟ್ ಮಾಡಿ ಅವ್ರಿಗೆ ಫುಡ್ ಎಲ್ಲ ಅಕ್ಕಿ ಎಲ್ಲ ಕರೆಕ್ಟ್ ಕೊಡ್ಬೇಕಂತ ವಾರ್ನ್ ಮಾಡಿ ಸೀದಾ ಬಂದ ಅಧ್ಯಕ್ಷರೇ ರೋಡಿಗೆ ಬಂದು ನಿಂತ್ಕೊಂಡ ಕಣ್ರಿ.
ರೋಡಿಗೆ ಏನ್ ಬಂದಿದ್ದೀರಾ?
ರೋಡಿಗೆ ನಂದು ಡ್ಯೂಟಿ ಎಲ್ಲಿ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ.
ಆಫೀಸ್ ಇಲ್ಲ ನಿಮ್ಗೆ?
ಏ ಅಧ್ಯಕ್ಷರೇ, ಆಫೀಸ್ ಎಲ್ಲಿ ಅಂತ ಯಾವನಿಗೆ ಗೊತ್ತ ಅಧ್ಯಕ್ಷರೇ? ಅವ್ರಾಗೂ ಕರೆದಿಲ್ಲ, ನಾನು ಕೇಳಿಲ್ಲ.
ಹಾಗಾಗಿ ರೋಡಲ್ಲೇ ಡ್ಯೂಟಿ.
ಎಲ್ಲಿ ಸಿಗ್ತದೆ ಅಲ್ಲಿ, ಆಟೋದಲ್ಲಿ ಆದ್ರೆ ಆಟೋದಲ್ಲಿ, ರೈಲಲ್ಲಿ ಆದ್ರೆ ರೈಲಲ್ಲಿ, ಬಸ್ಸಲ್ಲಿ ಆದ್ರೆ ಬಸ್ಸಲ್ಲಿ, ಎಲ್ಲಿ ಸಿಗ್ತದೆ ಅಲ್ಲಿ.
ಹಾಗಾದ್ರೆ ಈಗ ರೇಷನ್ ಕಾರ್ಡ್ ಎಲ್ಲ ಮಾಡ್ಕೊಟ್ಟಿರ ಹಂಗಾರೆ?
ಹಾ, ಇದೆ ಕೈಲಿ ಕಣ್ರಿ ನೋಡಿ, ಇದೆ ಸೀಲ್ ಒತ್ತೋದು, ಒಂದ್ ಸೈನ್ ಹಾಕೊಡೋದು ನೋಡಿ. ಸುಳ್ಳ?
ಈಗ ಎಷ್ಟು ರೇಷನ್ ಕಾರ್ಡ್ ಮಾಡ್ರು, ಎಂತ ಕತೆ?
ಏ ಅಧ್ಯಕ್ಷರೇ, ಮಾಡಕ್ ಸುಮಾರು ಮಾಡಿನ್ ಕಣ್ರಿ. ಮೊನ್ನೆ ಒಬ್ಬ ಅಜ್ಜಿ ಸತ್ತದೆ, ಆ ಅಜ್ಜಿದೊಂದು ಹೆಸರು ಡಿಲೀಟ್ ಮಾಡಿ ಅಂತ ಬಂದ ಕಣ್ರಿ. ಅಜ್ಜಿದು ಹೆಸರು ಡಿಲೀಟ್ ಮಾಡಕ್ ಹೋಗಿರು, ಅವ್ರ ಮನೆಯವ್ರದ್ದು ಪೂರಾ ಹೆಸರು ಡಿಲೀಟ್ ಮಾಡಿ ಅಧ್ಯಕ್ಷರೇ. ಓ ರಂಪರಾದಂತಾಯ್ತು. ಅವನೊಂದು ಬೈದ ಅಧ್ಯಕ್ಷರೇ, ಮಾರನೇ ದಿನ ಬಂದು, ರೇ ಅಜ್ಜಿದು ಹೆಸರು ಡಿಲೀಟ್ ಮಾಡಿ ಅಂತ ಹೇಳಿದ್ರೆ ಇಡೀ ಮನೆಯವ್ರದೆಲ್ಲ ಡಿಲೀಟ್ ಮಾಡಿರಿ.
ಅಕ್ಕಿ ಬರ್ತಿಲ್ಲ ಅಂತ.
ಹಾ, ಅಕ್ಕಿ ಬರ್ತಿಲ್ಲ ಅಂತ ಒಂದು ತುಳು ಭಾಷೆಯಲ್ಲಿ ಒಂದು ಬೈದ ಅಧ್ಯಕ್ಷರೇ. ಏನಿನ ಸಾವ್ದ ಫುಡ್ ಇನ್ಸ್ಪೆಕ್ಟರ್, ನೀಕು ಒವು ಡಿಲೀಟ್ ಮಲ್ಪೊಡು, ಒವು ದಿವ ನೋಡು ಅಂತ ಗೊತ್ತಾಪಜ ಅಂತ ಹೇಳಿ ಹಿಗ್ಗಾ ಮಗ್ಗ ಬೈದ ಅಧ್ಯಕ್ಷರೇ.
ಆಮೇಲೆ?
ಅದಕ್ಕೆ ನನಗೆ ಭಾರಿ ಬೇಜಾರಾಯ್ತು. ಏ ನೋಡಪ್ಪ, ಬೈಬೇಡ, ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ ಅಧ್ಯಕ್ಷರೇ, ಈ ತಿಂಗಳದು ಅಕ್ಕಿ ಕೊಡ್ತೀನಿ ಅಂದ್ರೆ ನನಗ್ ನಮ್ಮ ಮನೇಲಿ ಇತ್ತು ಅಧ್ಯಕ್ಷರೇ, ನಮ್ಮ ಮನೇಲಿ ಒಂದ್ ತಿಂಗಳದ ಅಕ್ಕಿ ಇತ್ತಲ್ಲ, ಅವನಿಗೆ ಕೊಟ್ಟು ಕಳ್ಸಿದೆ. ಈ ತಿಂಗಳದ್ ನೀನು ಸೊಸೈಟಿಗೆ ಹೋಗ್ಬಾರ್ದಂತ ಹೇಳ್ ಕಳ್ಸಿನಿ ಅವನಿಗೆ.
ನಿಮ್ಮನೆ ಅಕ್ಕಿ?
ನಮ್ಮನೆ ಅಕ್ಕಿ ಅವನಿಗೆ ಕೊಟ್ಟೆ. ಅದು ಸಾಯಿಲ್ಲ ಅಧ್ಯಕ್ಷರೇ. ಮೊನ್ನೆ ಒಬ್ಬ ಒಂದು ಕಾರ್ಡಿನ ನಂಬರ್ ಚೇಂಜ್ ಮಾಡಕಂತ ಬಂದಿರೋದು ಅಧ್ಯಕ್ಷರೇ. ಯಾವ್ದ ಒತ್ತಕ್ ಹೋಗಿ ಅಧ್ಯಕ್ಷರೇ, APL ಹೋಗಿ BPL ಆಗಿದೆ.
ಅಲ್ಲ, BPL.
ಹಾ, ಯಾವ್ದೋ ಒಂದು BPL ಹೋಗಿ APL ಆಗಿದೆ ಅಧ್ಯಕ್ಷರೇ. ಓ ಅಧ್ಯಕ್ಷರೇ, ಅವನು ಒಂದು ಬೈದ ಬೈದ ಅಧ್ಯಕ್ಷರೇ. ಲಾಸ್ಟ್ಗೆ ನಾನು ಮಂಗಿ ಕೊಳ್ಪಾಟಿಗೆಲ್ಲ ಕೈ ಹಾಕಿ ದೂಡ್ದ. ದೂಡ್ದ ತಕ್ಷಣ ನಾನು ಬಿದ್ದೆ. ಮಂಕ್ಯಂದೆ, ಅಣ್ಣ ದಮ್ಮಯ್ಯ ಅಣ್ಣ, ಅದನ್ನ ಸರಿ ಮಾಡ್ಕೊಡ್ತೀನಿ, ದಮ್ಮಯ್ಯ, ನೀನು ಬೇಜಾರ್ ಮಾಡ್ಕೋಬೇಡ, ಎಲ್ಲ ಸುಮಾರು ಜನ ನೋಡ್ತಿದ್ದಾರೆ, ದಮ್ಮಯ್ಯ ಅಂತ ಕೈ ಮುಗಿದ ಅಧ್ಯಕ್ಷರೇ, ಮಂಕ್ಯಂದೆ. ಆಮೇಲೆ ಮನೆಗೆ ಕರ್ಕೋಗಿ ನನ್ನ ಕಾರ್ಡ್ ಅವನಿಗೆ ಕೊಟ್ಟು ಕಳ್ಸಿದೆ.
ನಿಮ್ಮನೆ ಕಾರ್ಡ್ ಅವನಿಗೆ ಕೊಟ್ಟು ಕಳ್ಸಿದ್ರಾ?
ಮತ್ತೆ ಇನ್ನೆಂತ ಮಾಡೋದು? ಅವ್ನು ಮಾರನೇ ದಿವಸ ಕುಡ್ಕೊಂಡೇ ಬರ್ತೀನಿ ಅಂತ ಹೇಳೋಣಲ್ಲ. ದಮ್ಮಯ್ಯ ಅಂತ ಕೈ ಮುಗಿದು ನನ್ನ ಕಾರ್ಡೇ ಕೊಟ್ಟು ಕಳ್ಸಿದೆ ಅಧ್ಯಕ್ಷ.
ಸರಿ ಅಲ್ಲ ಕಣ್ರಿ, ನಿಮ್ಗೆ ಸರಿ ಮಾಡ್ಕೊಡಕ್ ಬರಲ್ಲ?
ಯಾವನಿಗೆ ಗೊತ್ತ ಅಧ್ಯಕ್ಷ, ಎಜುಕೇಶನ್ ಕಮ್ಮಿ.
ಅಲ್ಲ, ಎಜುಕೇಶನ್ ಕಮ್ಮಿ ಅಂತೀರಾ, ನಿಮ್ಗೆ ಮತ್ತೆ ಗೌರ್ಮೆಂಟ್ ಜಾಬ್ ಕೊಟ್ಟಿದ್ ಪುಣ್ಯಾತ್ಮ ಯಾರು ಮಾರ್ರೆ?
ಓ, ಅದು ಕೇಳ್ತೀರಾ? ಅದೊಂದು ಕತೆ ಕೇಳಿದ್ರೆ ನಿಮಗೆ ಬೇಜಾರಾಗೋದು.
ಏನ?
ನಾನು 1983ರಲ್ಲಿ ಅಧ್ಯಕ್ಷ, ನನ್ನ ಹೆಂಡತಿ ಒಂದು ಕಾರ್ಡ್, ನಮ್ದೊಂದು ಕಾರ್ಡ್ ಮಾಡ್ತೀಯ ಅಂತ ಹೇಳಿದ್ಲು. ಹಂಗೆ ನಾನು ಅರ್ಜಿ ಪರ್ಜಿ ಎಲ್ಲ ತಗೋಗಿ ಕೊಟ್ಟೆ ಅಧ್ಯಕ್ಷರೇ. ಆ ರೇಷನ್ ಕಾರ್ಡ್ ಮಾಡಕ್ ಹೋಗಿ ಅಧ್ಯಕ್ಷರೇ, ಅವ್ರಿಗೆ ಮರ್ತೋಗಿದೆ ನನ್ನ ಫುಡ್ ಇನ್ಸ್ಪೆಕ್ಟರ್ ಮಾಡ್ಬಿಟ್ಟಾರೆ ಕಣ್ರಿ.
ಓ, ರೇಷನ್ ಕಾರ್ಡ್ ಮಾಡಕ್ ಹೋಗಿ ಹಳೆ ಅರ್ಜಿ ಅಲ್ಲ?
ಅವ್ರು ಹಳೆ ಅರ್ಜಿ ಅಲ್ಲ, ಅವರು ಫುಡ್ ಇನ್ಸ್ಪೆಕ್ಟರ್ ಮಾಡ್ಬಿಟ್ಟಾರೆ ನನ್ನ.
ಸರಿ ಸರಿ, ಹಂಗಾಗಿ ನಿಮ್ಗೆ ಜಾಬ್ ಸಿಕ್ಕಿದ್ದು.
ಜಾಬ್ ಸಿಕ್ಕಿರೋದು. ಯಾರಿಗೆ ಹೇಳಕ್ ಹೋಗ್ಬೇಡ್ಕಣ್ರಿ ಈ ತರ ಈ ತರ ಅಂತ ವಿಚಾರ.
ಇಲ್ಲ ಇಲ್ಲ ಹೇಳ. ಆಯ್ತು, ಯಾವ್ದಾದ್ರು ಒಳ್ಳೇದಾಯ್ತು, ನೀವು ಫುಡ್ ಇನ್ಸ್ಪೆಕ್ಟರ್ ಆಗಿದ್ದು. ನನಗೊಂದು ಕಾರ್ಡ್ ಮಾಡ್ಕೊಡ್ರಿ ಪ್ಲೀಸ್.
ಸಿ, ಅದಕ್ಕೆ ಅಂತ ಎದುರ್ತೀರಿ? ನಾನಿಲ್ವಾ?
ನೀವು ಅದೇ ನಿಮ್ಮ ಹತ್ರ ಕೇಳ್ತಾರೆ.
ಯಾವ ಕಾರ್ಡ್ ಬೇಕು? ಪೋಸ್ಟ್ ಕಾರ್ಡ್ ಬೇಕಾ? ತಾಯಿ ಕಾರ್ಡ್ ಬೇಕಾ?
ಹಾ ಹಾ,
ಆಧಾರ್ ಕಾರ್ಡ್ ಬೇಕಾ? ಇದು ಆರೋಗ್ಯ ಕಾರ್ಡ್ ಬೇಕಾ?
ಅಲ್ಲ ಕಣ್ರಿ, ಎಲ್ಲ ಕಾರ್ಡ್ ನೀವೇ ಮಾಡ್ಕೊಡ್ತೀರಾ?
ಅಧ್ಯಕ್ಷರೇ ನೋಡಿ, ಅವ್ರು ಯಾವ್ದು ಮಾಡ್ತಿಲ್ಲ ಆಯ್ತಾ?
ಹಾ
ಆ ಡಿಪಾರ್ಟ್ಮೆಂಟ್ ಯಾವ್ದು ಮಾಡ್ತಿಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ನಾನೇ ಕೈ ಹಾಕ್ತಿದ್ದೀನಿ, ನಾನೇ ಮಾಡ್ಕೊಡೋದು ಎಲ್ಲ.
ಹಾ, ಎಲ್ಲ ಕಾರ್ಡ್ ನೀವೇ ಮಾಡ್ಕೊಡ್ತೀರಾ? ಆಯ್ತು, ಹೌದಾ?
ನನ್ನೇ ಬಂದು ನೋಡಿ ಆಯ್ತಾ?
ನೀವೆಲ್ಲಿ ಸಿಗ್ತೀರಾ, ಎಲ್ಲಿರ್ತೀರಾ?
ಎಲ್ಲಿ ಬೇಕಲ್ಲಿ, ನೀವ್ ಎಲ್ಲಿ ಎಲ್ಲಿ ಬೇಕು ನಿಮ್ಗೆ ಅಲ್ಲಿ ಸಿಗ್ತೀನಿ ನಾನು. ರೋಡಲ್ಲಾದ್ರೆ ರೋಡಲ್ಲಿ, ಮನೇಲಾದ್ರೆ ಮನೇಲಿ, ಬಸ್ಸಲ್ಲಾದ್ರೆ ಬಸ್ಸಲ್ಲಿ, ಎಲ್ಲಿ ಬೇಕಾದ್ರೆ ಸಿಗ್ತೀನಿ ನಾನು.
ಆಯ್ತು, ನಿಮ್ಮಂತ ಒಬ್ರು.
ಹಾ, ಏನಿಲ್ಲ, ಸೀಲ್ ಒತ್ತೋದು, ಸೈನ್ ಹಾಕೋದು, ಸೀಲ್ ಒತ್ತೋದು, ಸೈನ್ ಹಾಕೋದು ಅಷ್ಟೇ.
ಸರಿ ಆಯ್ತು, ನಿಮ್ಮಂತ ಒಬ್ರು ಅಧಿಕಾರಿ ನಮಗೆ ಇದ್ದಿದ್ದು ಖುಷಿ ಆಯ್ತು. Thank you. ಒಂದು ಜನಸೇವೆ ಚೆನ್ನಾಗಿ ಮಾಡಿ.
ನಮಸ್ಕಾರ ಅಧ್ಯಕ್ಷರೇ, ಮಾಡ್ತೀನಿ, ಖಂಡಿತ ಮಾಡ್ತೀನಿ.
Thank you, thank you.